ಏನಿಲ್ಲ, ಅವನಿಗೆ ಆ ಬಗ್ಗೆ ಒಂದು ಆಸೆ ಇದ್ರೆ ಅವನಿಗೆ.
ಹ್ಮ್ ಜೋಸೆಫ್ ಸರ್, ಜೋಸೆಫ್ ಸರ್ ನಿಮ್ಮ ಹತ್ರ ಬರ್ತೀನಿ ನಾನೀಗ, ಅವ್ರದ್ದೇನೋ ಪ್ರಾಬ್ಲಮ್ ಆಗ್ತಾ ಇದೆ. ವೆಸ್ಟ್ ಬಂಗಾಲ್ ಸರ್, ಪಶ್ಚಿಮ ಬಂಗಾಳದಲ್ಲಿ ಬರೀ ಆರ್ನೂರಿಂದ ಏಳ್ನೂರು ಆನೆಗಳಿದಾವೆ ಸರ್. ಇಪ್ಪತ್ತಾರು ಆನೆ ಕಾರಿಡಾರ್ ಮಾಡಿದಾರಂತೆ, ನಾನು ಆಗಲೇ ಓದ್ಕೊಂಡು ಬರ್ತಾ ಇದ್ದೆ. ಹಾಗಾಗಿ ಈಗ ನಮ್ಮಲ್ಲಿ ಈ ತೀರದ ಕಡಿಮೆಗಳು ಅಂತ ಹೇಳಿದ್ರೆ ನನಗೆ ಯಾಕೋ ಒಂದು ಕುತೂಹಲ ಇರುವಂಥದ್ದು, ಈ ಅಲ್ಲಿ ಆನೆಗಳ ದಾಳಿಗಳು ಹೆಚ್ಚಾಗಿರ್ಬೇಕು, ಹಾಗಾಗಿ ಕಾರಿಡಾರ್ ಸಂಖ್ಯೆ ಜಾಸ್ತಿ ಇರ್ಬೋದು ಅಂತ ಹೇಗೆ?
ಅಲ್ಲ, ಈಗ ನೀವು ವೆಸ್ಟ್ ಬೆಂಗಾಲ್ ತಗೊಂಡ್ರೆ, ನೀವು ಬೇರೆ ಬೇರೆ ಕಡೆ ತಗೊಂಡ್ರೆ ಅವ್ರದ್ರೊಳಗೆ ಏನಂದ್ರೆ ಜಮೀನುಗಳಿದೆ.
ಹ್ಮ್ ಹಾ ಹಾ ಹಾ
ನೀವ್ ಜಮೀನ್ ಜಾಗದೊಳಗೆ ಎಲ್ಲಿ ನೀವು ಇದು ಮಾಡ್ಕೊಂಡು ಕಾರಿಡಾರ್ ಕ್ರಿಯೇಟ್ ಮಾಡ್ಬೋದು.
ಹ್ಮ್
ಅಲ್ಲಿ ಅಷ್ಟು ಕಡಿಮೆ ಎಲಿಫೆಂಟ್ ಇದ್ರು ಅವ್ರಿಗೆ ಅಷ್ಟೇ ಪ್ರಾಬ್ಲಮ್ಸ್ ಇದೆ.
ಹಾ ಹಾ ಹಾ
ಆ ಆನೆ ತೂಕ ಇದು ಆಗೋದು ಎಲ್ಲ ನಡೀತಾನೆ ಇರತ್ತೆ ಅಲ್ಲಿ.
ಹ್ಮ್ ಹ್ಮ್
ಬಟ್ ಇಲ್ಲಿ ಏನಂದ್ರೆ ನಾವ್ ಹೇಳೋದು ನಮ್ಮ ಕರ್ನಾಟಕ ಗವರ್ಮೆಂಟ್ ಒಳಗೆ ನೀವು ಫಸ್ಟ್ ಗ್ರಾಂಟ್ ಬೇಕು.
ಹ್ಮ್ ಹ್ಮ್ ಹೌದು.
ನೀವು ಫಾರೆಸ್ಟ್ ಗೆ ಎನ್ವೈರ್ಮೆಂಟ್ ಕೊಡೋದು ಎರಡು ಪರ್ಸೆಂಟ್ ನಿಮ್ ಬಜೆಟ್ ಇಂದ, ಅದ್ ನೀವು ಸಂಬಳ ಕೊಡಕ್ಕೆ ಆಗೋದಿಲ್ಲ ಜನಕ್ಕೆ.
ಹ್ಮ್ ಹೌದು.
ಅರ್ಧಕ್ಕರ್ಧ ಜನ ನಮ್ಮ ವಾಚರ್ಗಳಿಗೆ ದುಡ್ಡು ಕೊಡಲ್ಲ, ಸಂಬಳನೇ ಕೊಡಲ್ಲ ಆರ್ ತಿಂಗಳ ತನಕ.
ಹ್ಮ್ ಹ್ಮ್
ಸೊ ಅದಕ್ಕೆ ನೀವು ಬಜೆಟ್ ಇಟ್ಕೊಂಡು ನೀವು ಮಾಡಿದ್ರೆ ಆಗತ್ತೆ. ಇವತ್ ಏನೋ ಒಂದು ಪ್ರಾಬ್ಲಮ್ ಆಯ್ತು, ಇಲ್ಲಿ ಆನೆ ಪ್ರಾಬ್ಲಮ್ ಆಗಿದ ತಕ್ಷಣ ಅವಾಗ ಚೀಫ್ ಮಿನಿಸ್ಟರ್ ಹತ್ರ ಹೋಗ್ಬೇಕು, ಇಲ್ಲ ಹಿಂಗಾಗಿದೆ ದಯವಿಟ್ಟು ನೀವು ಇದು ಇಮಿಡಿಯೇಟ್ ಆಗಿ ಇದಂದ್ರೆ ಅಲ್ಲಿ ಒಂದು ಅಷ್ಟು ದುಡ್ಡು ಬರುತ್ತೆ.
ಹ್ಮ್ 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 ಹ್ಮ್
ಅಲ್ಲಿ ಅವಾಗ ಈ ಬ್ಯಾಂಡೇಡ್ ಬ್ಯಾಂಡೇಡ್ ಹಾಕ್ತಾರಲ್ಲ ಉಂಡಾದಾಗ, ಆ ಬ್ಯಾಂಡೇಡ್ ಟೆಕ್ನಾಲಜಿ ಇದು ಮಾಡೋದಂಗೆ ಅದು ಇದು ಎಫೆಕ್ಟ್ ಆಗದೇ ಇಲ್ಲ.
ಹ್ಮ್ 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 ಹ್ಮ್
So it has to be holistic effort.
ಹ್ಮ್ ಹ್ಮ್
ಮಾಡಿದಾಗ ಇಂಥ ಪ್ರಾಬ್ಲಮ್ ಇದೆ, let's take it one step at a time. ಎಲ್ಲ ಒಂದೇ ಸತಿ ಮಾಡಕ್ ಆಗಲ್ಲ. ಬಟ್ ಆ ಗುರಿ ಇರ್ಬೇಕು, ಒಂದ್ ದಾರಿ ಇರ್ಬೇಕು, ವೇ ಆಫ್ ಮೆಥಡಾಲಜಿ ಇರ್ಬೇಕು ಮಾಡಕ್ಕೆ.
ಹ್ಮ್ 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 ಹ್ಮ್
ಆಮೇಲೆ ಸೈಂಟಿಫಿಕ್ ಟೆಂಪರ್ಮೆಂಟ್ ಬೇಕು.
ಕರೆಕ್ಟ್.
ಅದು ಯಾಕೋ ಕೊರತೆ ಅಂದ್ಬಿಟ್ಟು ನಾ ಹೇಳ್ಬೇಕು. ಯಾಕಂದ್ರೆ ಇವತ್ತು ನಮ್ಮ forest department ಒಳಗೆ ವನ್ಯಜೀವಿಗಳ ಬಗ್ಗೆ ಗೊತ್ತಿರೋದು ಕೇವಲ ಒಂದು ಇಪ್ಪತ್ ಜನ ಇರ್ಬೋದು ಅಷ್ಟೇ ಸೀನಿಯರ್ ಆಫೀಸರ್ಸ್ ಒಳಗೆ.
ಹ್ಮ್ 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 ಹ್ಮ್
ಅದ್ ಬಿಟ್ರೆ ಅವ್ರಿಗೆಲ್ಲ ಯಾರಿಗೂ ಎಕ್ಸ್ಪೀರಿಯನ್ಸೇ ಇಲ್ಲ.
ಹ್ಮ್
ಸೊ ನೀವು ಒಂದು ಎಲಿಫೆಂಟ್ ಅಂದಾಗ ಎಲಿಫೆಂಟ್ ಬಗ್ಗೆ ಗೊತ್ತಿರ್ಬೇಕು ನಿಮ್ಗೆ, ಅದು ಗೊತ್ತಿಲ್ಲ.
ಕರೆಕ್ಟು. ಹ್ಮ್
ಆಮೇಲೆ ಏನ್ ಆಟಿಟ್ಯೂಡ್ ಅಂದ್ರೆ ಒಂದ್ ಆನೆ ತಾನೆ, ಎರಡ್ ಆನೆ ತಾನೆ.
ಹೌದು.
ಈಗ ಮೊನ್ನೆ ನೋಡಿ ನಮ್ಗೆಲ್ಲ ನೋವು ಆಗಿದ್ದು, ಮೊನ್ನೆ ಅಸ್ಸಾಂ ಒಳಗೆ ಎಷ್ಟು ಆನೆಗಳು ಸತ್ತೋಯ್ತು ಟ್ರೈನ್ ಆಕ್ಸಿಡೆಂಟ್ ಒಳಗೆ, ಅವಾಗ ಜನ ಎದ್ದೊಳ್ತಾರೆ.
ಹೌದು. ಹೌದು. ಹ್ಮ್
ಇಲ್ಲಿ ನಮ್ಗೊಂದ್ ಆಗಿದೆ ಅಂದ್ರೆ ದೊಡ್ಡ ವಿಷಯ ಅಂದ್ರೆ ನಮ್ಮ ಹೈಕೋರ್ಟ್ ಸೋಮೋಟೋ ಕೇಸ್ ಒಳಗೆ ಯಾವಾಗ ನಮ್ಮ ನುಗ್ಗು ಹತ್ರ ಒಂದಷ್ಟು ಆನೆಗಳು ಸತ್ತೋಯ್ತು ನೀರ್ ಬಿದ್ದು, ಅವಾಗ ಒಂದು ಗಜ ರಿಪೋರ್ಟ್ ಬಂತು.
ಹ್ಮ್ ಹ್ಮ್ ಹ್ಮ್
ಸೊ ಸರ್ಕಾರನೇ, I mean ಕೋಟೆ ಬಹಳ ಸೀರಿಯಸ್ ಆಗಿ ತಗೊಂಡು ಈ ತರ ಎಲ್ಲ ಮಾಡ್ಬೇಕು ಎಲಿಫೆಂಟ್ ಗೆ ಅಂತಿದ್ರು. ಈ ಗಜ ರಿಪೋರ್ಟ್ ಯಾರು ನೋಡ್ತಿದ್ದಾರೆ ಇಲ್ಲಿ?
ನಿಜ ನಿಜ.
ಗಜ ರಿಪೋರ್ಟ್ ಬೇರೆ ಫೈಲ್ ಒಳಗಿದೆ.
ಜೋಸೆಫ್ ಸರ್, ಇನ್ನೊಂದು, ಈಗ ನೀವು ಹೇಳ್ತಾ ಇದ್ರ ಅಸ್ಸಾಂನಲ್ಲಿ ಮೊನ್ನೆ ಆನೆಗಳ ಮಾರಣ ಹೋಮ ಆಯಿತು, ರೈಲ್ವೆ ಆಕ್ಸಿಡೆಂಟು.
ಅದನ್ನ ಯಾರು
ಬಟ್ ಈಗ ಈ ರೈಲ್ವೆ ಹಳಿ ಪಕ್ಕ ಅಥವಾ ಹೆದ್ದಾರಿ ಪಕ್ಕ ಈಗೇನಾದ್ರೂ ಕಾರಿಡಾರ್ಗಳಿದ್ರೆ ಅಲ್ಲಿ ಕೆಲವೊಂದಿಷ್ಟು ನಿಯಮಗಳನ್ನು ತರಬೇಕಾ ಅಂತ, ಯಾಕಂದ್ರೆ ಬೇಗ ಆನೆಗಳು ಹೋಗೋದನ್ನ ದಾಟೋದನ್ನು ಗುರುತಿಸ್ಲಿಕ್ಕೆ.
ಅಲ್ಲ, ತರ್ಬೇಕು. ಇವಾಗ ಈ ಈ ಸಿಚುವೇಶನ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ನಮ್ದೇ ಆಗ್ಬಿಟ್ಟಿದೆ, ಮಾನವದೇ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಸೊ ಅದ್ರದ್ದು ಜಾಗ ಎಲ್ಲಿ ಎಲ್ಲಿ ಇದೆಯೋ ಅದು ಕಾರಿಡಾರ್ಸ್ ಒಳಗೆ ಅಟ್ಲೀಸ್ಟ್ ನೀವು ಪಾತ್ವೆ ಮಾಡ್ಬೇಕು.
ಹ್ಮ್ ಹ್ಮ್
ಈಗ ಪೆಂಚ್ ಒಳಗ್ ಮಾಡಿದ್ದಾರೆ, ಅದೇ ತರ ಈಗ ಆಪ್ಷನ್ ಇಲ್ಲ ನಮ್ಗೆ, ಇದಾದ್ರು ಮಾಡಿದ್ರೆ ಪ್ರಾಣಿಗಳು ಉಳಿಯತ್ತೆ ಅಂದ್ಬಿಟ್ಟು.
ಓಕೆ. ಹ್ಮ್
ಸೊ ಮಾಡ್ಬೋದು, ನೀವ್ ಮನ್ಸ್ ಮಾಡಿದ್ರೆ ನೀವ್ ಮಾಡ್ಬೋದು. ಬೇರೆ ಕಡೆ ಬೇರೆ ಕಂಟ್ರೀಸ್ ಹೋಗಿ ತೋರ್ಸ್ಕೊಟ್ಟಿದ್ದಾರೆ ಹೇಗೆ ಮಾಡೋದು ಅಂದ್ಬಿಟ್ಟು.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಕಾರಿಡಾರ್ಸ್ ಕಾಡಿಂದನೇ ಇದ್ರ ಮೇಲೆ ಒಂದ್ ಬ್ರಿಡ್ಜ್ ತರ ಕಟ್ಟು ಪ್ರಾಣಿಗಳು ಹೋಗಿ ಇದಾಗೆ ಇಲ್ದ್ರ ಅಂಡರ್ ಪಾಸ್ ಕೆಳಗಡೆ ಹೋದಂಗೆ ಎಲ್ಲ ಕಡೆ ಮಾಡಿದ್ದಾರೆ.
ಹೌದು. ಹ್ಮ್
ನಾವ್ ಮಾಡ್ಬೋದು, ಬಟ್ ಪ್ರಯತ್ನ ಆಗ್ತಿಲ್ವಲ್ಲ.
ಹ್ಮ್ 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 ಹ್ಮ್
ಬೇರೆ ನಮ್ದ್ರೊಳಗೆ ಏನಾಗಿದೆ ಅಂದ್ರೆ only talk, no walk, walk the talk ಆಗದೇ ಇಲ್ಲ.
ಹ್ಮ್ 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 ಹ್ಮ್
ಇವತ್ತಿಗೆ ರಿಯಾಕ್ಟಿವ್, ಇವತ್ತೇನೋ ಆಯ್ತಾ ಅವಾಗ ರಿಯಾಕ್ಷನ್ ಮಾಡೋದು, ಪ್ರೊಆಕ್ಟಿವ್ನೆಸ್ ಬರಲ್ಲ.
ಹ್ಮ್ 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 ಹ್ಮ್
ನಾಳೆ ಏನ್ ಆಗ್ಬೋದು ಹಿಂಗ್ ಹಿಂಗ್ ಸಿಚುವೇಶನ್ ಇದ್ದಾಗ ಅನ್ಬಿಟ್ಟು ಅದಕ್ಕೆ ಇವ್ರೇನು ಮಾಡಲ್ಲ.
ಹ್ಮ್ ಹ್ಮ್
ಒಂದು ಪ್ರಾಬ್ಲಮ್ ಅಂದ್ರೆ ನಾನ್ ನೋಡ್ತಿರೋದು ದುಡ್ಡು ಇಲ್ಲ.
ಹಾಂ ಹಾಂ
ದುಡ್ಡು ಇದ್ರೆ ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಈಗ್ಲೂ ನಾ ಹೇಳ್ಬೇಕಂದ್ರೆ ಈ ಬ್ಯಾರಿಕೇಡ್ ಆಗಿದ್ಮೇಲೆ ಒಂದು ಆನೆಗಳು ದಾಟೋದು ಕಮ್ಮಿ ಆಗಿದೆ, ಮುಂಚೆ ತರ ಇಲ್ಲ.
ಹ್ಮ್ ಹಾಂ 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 ಹ್ಮ್
ನೀವು ಬನ್ನೇರುಘಟ್ಟ ಅಂದ್ರೆ ತಗೊಂಬನ್ನಿ, ಹೊಸೂರ್ ಬನ್ನೇರುಘಟ್ಟ ಈ ಕಡೆ ಬಂದಾಗ ಕಮ್ಮಿ ಆಗಿದೆ, ಆನೆಗಳು ಊರ್ ಕಡೆ ಬರೋದು ಕಮ್ಮಿ ಆಗಿದೆ.
ಹ್ಮ್ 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 ಹ್ಮ್
ಬಟ್ ಇಲ್ಲೇನಾಗಿದೆ, ನೀವು ಜಾಸ್ತಿ ನೋಡ್ತಿರೋದು ಕೊಡಗು ಮತ್ತೆ ನಮ್ಮ ಹಾಸನ್ ಕಡೆ ಜಾಸ್ತಿ ಆಗ್ತಿರೋದು.
ಹ್ಮ್ ಹ್ಮ್ ಹೌದು ಹೌದು.
ಅಲ್ಲೇನಂದ್ರೆ ಅದು ದಾಟ್ಕೊಂಡ್ ಬಂದ್ಬಿಟ್ಟಿದೆ ಆಲ್ರೆಡಿ.
ಹ್ಮ್ ಹ್ಮ್ ಹ್ಮ್
ಮೇವಿಲ್ಲ ಕಾಡೊಳಗೆ, ಅದು ಬೇರೆ ಕಡೆ ಮೇವ್ ಮಾಡ್ಕೊಂಡು ಹೋಗ್ಬಿಟ್ಟು ಬೇರೆ ಬೇರೆ ರಿಸರ್ವ್ ಫಾರೆಸ್ಟ್ ಒಳಗೆ ಸೇರ್ಕೊಂಡ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಇದು reserve forest is not a protected area.
ಹಾಂ ಹಾಂ ಹಾಂ
ಸೊ ಎಲ್ಲಾ ತರ ಗೊಂದಲಗಳಿದೆ. ಇದನ್ನ ಸ್ಟಡಿ ಮಾಡಿ ನಾನು ಹೇಳ್ಬೇಕಂದ್ರೆ, ನಿಜ ಹೇಳ್ಬೇಕಂದ್ರೆ ನಿಮ್ಮ ಇದ್ರೊಳಗೆ ಇವತ್ತು ಎಲ್ಲ ಗೊತ್ತಿರೋ ವಿಷಯನೇ, ಹಿಂಗ್ ಮಾಡಿದ್ರೆ ಸಾಲ್ವ್ ಮಾಡ್ಬೋದು ಅಂತ ಗೊತ್ತು, ಬಟ್ ಪ್ರಯತ್ನ ಬೇಕಲ್ಲ.
ಹ್ಮ್ ಸರ್, ಈಗ ಕಾಡಾನೆಗಳು ದಾಳಿ ಮಾಡ್ತವೆ ಸರ್, ಈಗ ಜಮೀನುಗಳಿಗೆ ನುಗ್ತವೆ, ಊರುಗಳಿಗೆ ನುಗ್ತವೆ.
ಈ
ಆ ಟೈಮ್ನಲ್ಲಿ ಅರಣ್ಯಾಧಿಕಾರಿಗಳು ಬರ್ತಾರೆ, ಏನೋ ಒಂದು ಸೌಂಡ್ ಮಾಡಿ ಅವನ ಕಾಡಿಗೆ ಅಟ್ಟುವಂತ ಕೆಲಸ ಮಾಡ್ತಾರೆ. ಬಟ್ ಅಲ್ಲ, ಶಾಶ್ವತವಾಗಿ ಈಗ ಆನೆ ತನ್ನ ವಾಸಸ್ಥಾನಕ್ಕೆ ಅಥವಾ ತನ್ನ ಸೇಫ್ ಝೋನ್ಗೆ ಹೋಗ್ಬೇಕಂದ್ರೆ ಅಂದ್ರೆ ನಿರಂತರವಾಗಿ ಕಣ್ಣಿಟ್ಟು ಅವನ ವಾಚ್ ಮಾಡಿಕೊಂಡು ಆ ಕಳಿಸುವಂತ ಒಂದು ಪ್ರಯತ್ನ ಮಾಡ್ಬೇಕಾ ಹೇಗೆ? ಇಲ್ಲಿ ಇಲ್ಲಿ ಪರಿಹಾರ ಐಡಿಯಾ ಏನು ಅಂತ?
ಅಲ್ಲ, ಈಗ ಏನಾಗತ್ ನೋಡಿ, ಒಂದು ಊರ್ ಕಡೆ ಬಂದ್ಬಿಟ್ರೆ ಆನೆನ ಅದನ್ನ ವಾಪಸ್ ಕಳ್ಸೋದು ದೊಡ್ಡ ಚಾಲೆಂಜ್.
ಹ್ಮ್ ಹಾ ಹಾ
ಯಾಕಂದ್ರೆ ಅದು ಕಾಡಿಂದ ಆಚೆ ಬಂದು ಊರೊಳಗ್ ಬಂದ್ಬಿಟ್ಟಿದೆ, ಒಬ್ಬರು ತೋಟ ದಾಟ್ಕೊಂಡು ಇನ್ನೊಬ್ರ ತೋಟಕ್ ಬಂದಿದೆ.
ಹಾ ಹಾ
ಆ ತೋಟದಲ್ಲಿ ಬಂದು ಅದು ತಿಂದಿರ್ಬೋದು ಅಥವಾ ತುಳ್ದು ಹಾಕಿರ್ಬೋದು.
ಹ್ಮ್
ಸೊ ಜನ ಅದ್ರ ಬಗ್ಗೆ ಮಾತಾಡಿದಾಗ ಅದನ್ನ ವಾಪಸ್ ಕಳ್ಸ್ಬೇಕಂದ್ರೆ ಅದು ದೊಡ್ಡ ಚಾಲೆಂಜ್.
ಹ್ಮ್
ಯಾಕಂದ್ರೆ ಈ ಇರೋ ಮುಂದಿನ ತೋಟಕ್ಕೂ ತೊಂದ್ರೆ ಆಗತ್ತೆ.
ಕರೆಕ್ಟ್.
ಸೊ ಎಲ್ಲಾ ತರನು ಇಶ್ಯೂಗಳು ಇದೆ. ಸೊ ನಾವು ನಾವು ಯಾಕಂದ್ರೆ ಸ್ವಲ್ಪ ಆದ್ರೆ ನಮ್ಗೆ ಗುರ್ತು, ನಾವು ಓಡಾಡಿರೋದ್ರಿಂದ ಗೊತ್ತಾಗ್ತಿದೆ ಹೇಗೆ ಜನಕ್ಕೆ ತೊಂದ್ರೆ ಇದೆ, ಫಾರೆಸ್ಟ್ ಸ್ಟಾಫ್ ಏನ್ ತೊಂದ್ರೆ ಇದೆ.
ಹೌದು.
ಆಮೇಲೆ ಅಲ್ಲಿನ ಕೋಆರ್ಡಿನೇಷನ್ ಇರಲ್ಲ.
ಹ್ಮ್
ಯಾವತ್ತಾರು ಒಂದು ಮಾನವ ಮತ್ತೆ ವನ್ಯಜೀವಿ ಸಂಘರ್ಷ ಇದ್ದಾಗ ಪೊಲೀಸ್ ಕೋಆರ್ಡಿನೇಷನ್ ಇರ್ಬೇಕು, ಅಲ್ಲಿನ ಪಂಚಾಯತಿ ಕೋಆರ್ಡಿನೇಷನ್ ಇರ್ಬೇಕು, ಜನನ ದೂರ ಇಡ್ಬೇಕು.
ಹ್ಮ್ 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 ಹ್ಮ್
ಯಾಕಂದ್ರೆ ಅದು ಓಡ್ ಬರ್ಬೇಕಾದ್ರೆ ಯಾರು ಅಡ್ಡ ಆದ್ರೂ ಅವ್ರನ್ನ ತುಳಿಯತ್ತೆ, ಅಥವಾ ಜನ ಅಡ್ಡ ಇದ್ರೆ ಬೇರೆ ಕಡೆ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಎಲ್ಲಾ ತರ ಪ್ರಾಬ್ಲಮ್ಸ್ ಇದೆ.
ಹ್ಮ್
ಸೊ ಎಲ್ಲೋ ನಮ್ಗೆ ಬೇಜಾರಾಗೋದು ಏನಂದ್ರೆ, ಗೊತ್ಬಿಟ್ಟು ಹಿಂಗ್ ಇದೇ ಸಿನಾರೋ ಅಂದ್ಬಿಟ್ಟು ನಾವು ಗೊತ್ತಿದ್ರು ಬೇರೆ ಬೇರೆ ತರ ಮಾಡ್ಕೊಂಡು ಇನ್ನ ತೊಂದರೆ ಆಗಿದ್ದೀವಿ ಅಂದ್ರೆ ಮೂರ್ಖತನ ಅಂತ ಹೇಳ್ಬೇಕು, ಫೂಲಿಶ್ನೆಸ್ ಅಂತ ಹೇಳ್ಬೇಕು ನಾವು.
ನಿಜ ಸರ್. ಈಗ ಕಾರಿಡಾರ್ಗಳ ಅಗಲ ಮತ್ತು ಉದ್ದ ಅದರ ಒಂದು ವಿಸ್ತೀರ್ಣವನ್ನ ನೋಡಿದ್ರೆ ಅದನ್ನ ಇನ್ನೂ ಹೆಚ್ಚಿಸಬೇಕಂತ, ಅಂದ್ರೆ ವಿಸ್ತಾರ ಮಾಡಬೇಕಾದಂತ ಅವಶ್ಯಕತೆ ಇದೆಯಾ ಹೇಗೆ?
ಅಲ್ಲ, ಈಗ ನೋಡಿ, ಅದು ಕಾರಿಡಾರ್ಸ್ ಕೆಲವು ಫಿಫ್ಟೀನ್ ಮೀಟರ್ಸ್ ಇಂದ ಕೆಲವು ಟೈಮ್ ಫಿಫ್ಟಿ ಮೀಟರ್ಸ್ ಇರುತ್ತೆ, ಹಂಡ್ರೆಡ್ ಮೀಟರ್ಸ್ ಕಾಡು ಒಳಗಿರತ್ತೆ.
ಹ್ಮ್
ಊರ್ ಕಡೆ ಬಂದಾಗ ನಿಮ್ ಕಾರಿಡಾರ್ಸ್ ಶ್ರಿಂಕ್ ಆಗ್ತಾನೆ ಇದೆ.
ಹಾ ಹೌದು.
ಎಲ್ಲಿ ನೂರ್ ಮೀಟರ್ ಇತ್ತು ಈಗ ಹತ್ತು ಮೀಟರ್ ಇಲ್ಲ, ಆ ಹತ್ತು ಮೀಟರ್ ಇದ್ದಿದ್ದು ಈಗ ಎರಡು ಮೀಟರ್ ಇಲ್ಲ.
ಹ್ಮ್ ಹ್ಮ್
ಸೊ ಕೆಲವು ಕಡೆ ಕಾರಿಡಾರೇ ಇಲ್ಲ, ಫ್ರಾಗ್ಮೆಂಟ್ ಆಗ್ಬಿಟ್ಟಿದೆ.
ಹ್ಮ್
ನೀವು ಈಗ ಮಲ್ಲೇಶ್ವರಂ ಹೋಗ್ತಿದ್ದೀರಾ ಮೆಜೆಸ್ಟಿಕ್ ಇಂದ, ನೀವೀಗ ಮೆಜೆಸ್ಟಿಕ್ ಮಲೆ ಮೆಜೆಸ್ಟಿಕ್ ಇಂದ ಮಲ್ಲೇಶ್ವರಂ ಒಂದೇ ರೋಡು.
ಹ್ಮ್ ಹೌದು.
ನೀವೀಗ ಅಲ್ಲಿ ಎಲ್ಲ ಬ್ರೇಕ್ ಆಗಿರೋದ್ರಿಂದ ನೀವು ತಿರ್ಗಾ ಈ ಕಡೆ ಹೋಗ್ಬಿಟ್ಟು ಶೇಷಾದ್ರಿಪುರಂಗೆ ಹೋಗಿ ತಿರ್ಗಾ ಆ ಕಡೆಯಿಂದ ನೀವು ಬಿ ಡಿ ಎಲ್ಲಿ ಇದು ಮುಗಿಸ್ಕೊಂಡು ಈ ಕಡೆ ಬರ್ಬೇಕು.
ಹ್ಮ್
ಆ ತರ ಆಗ್ಬಿಟ್ಟಿದೆ ಸಿನಾರೋ ನಮ್ ಫಾರೆಸ್ಟ್ ಒಳಗೆ.
ಕರೆಕ್ಟ್. ಹೌದು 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 ಹೌದು.
ಆಗ ಈಗ್ಲೂ ನಾ ಮಾತಾಡ್ತಿದ್ದು ಇದೇ ಮೂಮೆಂಟ್ ಅಲ್ಲಿ ನಡೀತಿದೆ, ಡಿಸ್ಟ್ರಕ್ಷನ್ ನಡೀತಿದೆ, ಡೆಸಿಮೇಷನ್ ನಡೀತಿದೆ.
ಹ್ಮ್ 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 ಹ್ಮ್
ನಮ್ಮ ನಮಗ್ ಏನ್ ಅರ್ಥ ಆಗಲ್ಲ ಅಂದ್ರೆ ಇಷ್ಟೆಲ್ಲಾ ತೊಂದರೆಗಳಿದೆ, ಮಾನವ ಮನುಷ್ಯ ಸಂಘರ್ಷ ಜಾಸ್ತಿ ಆಗ್ತಾನೆ ಇದೆ.
ಹ್ಮ್ ಹ್ಮ್
ಆಮೇಲೆ ಎಕ್ಸ್ಟ್ರೀಮ್ ಕ್ಲೈಮೇಟ್ ಇವೆಂಟ್ಸ್ ಇಂದ ನಮ್ಗೆ ಫ್ಲಡ್ಡಿಂಗ್ ಆಗ್ತಿದೆ, ಲ್ಯಾಂಡ್ ಸ್ಲೈಡ್ಸ್ ಆಗ್ತಿದೆ, ಬರ ಇದೆ, ಎಲ್ಲಾ ತರ ಇದ್ರೂನು ನಾವು ಇನ್ನ ನಾವು ಕಾಡ್ನ ಹಾಳು ಮಾಡ್ಕೋತೀವಿ ಅಂದ್ರೆ ಎಲ್ಲಾ ಆಂಥ್ರೋಪಾಲಜಿಸ್ಟ್ ಇರಬಾರ್ದು, ಎಲ್ಲಾ ಮನುಷ್ಯರ ಪರವಾಗಿ ಇರ್ಬ ಇರಬಾರ್ದು.
ಹ್ಮ್ ಹೌದು. ಹ್ಮ್ ಹ್ಮ್
ನಾವು ವನ್ಯಜೀವಿಗೂ ಜಾಗ ಕೊಡ್ಬೇಕು, ಕೋ ಎಕ್ಸಿಸ್ಟೆನ್ಸ್ ಒಂದು ಇದು ಬರ್ಬೇಕು. ಅದಿಲ್ಲ ಅಂದ್ರೆ ನಾವು ಇರೋದಿಲ್ಲ.
ಹ್ಮ್
ಯಾಕಂದ್ರೆ ಈಗ ಟೈ ಆಗ್ಲೇ ಶಶಿಧರ್ ಶಾಸ್ತ್ರಿ ಹೇಳ್ತಿದ್ರು, ಟೈಗರ್ಸ್ ಎಪೆಕ್ಸ್ ಅನಿಮಲ್, ಅದು ಚೆನ್ನಾಗಿದ್ರೆ ಕಾಡ್ ಚೆನ್ನಾಗಿರತ್ತೆ, ಕಾಡ್ ಚೆನ್ನಾಗಿದ್ರೆ ನೀರ್ ಇರತ್ತೆ, ನೀರಿದ್ರೆ ನಮ್ಮ ರೈತರು ಬೆಳೆ ಬೆಳೆ ಬೆಳೆಸ್ಬೋದು.
ಹ್ಮ್ ಕರೆಕ್ಟ್. ಹ್ಮ್
ರೈತರಿಗೆ ಬೆಳೆ ಬೆಳ್ಸಕ್ ಆಗದೋರೆ ನಮ್ ನಮ್ ನಮಗ್ ಕಾಟ, ನಮಗೆ ಫುಡ್ ಸೆಕ್ಯೂರಿಟಿ ಬರುತ್ತೆ.
ಹ್ಮ್ ಹ್ಮ್
ಫುಡ್ ಪ್ರಾಬ್ಲಮ್ ಇದ್ರೆ ಹೆಲ್ತ್ ಪ್ರಾಬ್ಲಮ್ ಬಂದೇ ಬರುತ್ತೆ.
ಹ್ಮ್ ಹ್ಮ್
So it's all complex situation, one interacting with other.
ಹ್ಮ್
ಇದೆಲ್ಲ ಗೊತ್ತುಬಿಟ್ಟು ನಾವು ಇನ್ನ ಕಾಡ್ ಕಡಿತೀವಿ. ಇವತ್ತು ನಾವು ಮಾತಾಡ್ಬೇಕಂದ್ರೆ ನಮ್ಮ ಪಶ್ಚಿಮ ಘಟ್ಟ ತಗೊಳ್ಳಿ, ಅಲ್ಲಿ ಈಗ ಆನೆಗಳು ಎಲ್ಲ ಹೋಗಿದೆ.
ಹ್ಮ್.
ಸಿರ್ಸಿ ತನಕ ಆನೆಗಳು, ಕುಂದಾಪುರ ಕಡೆ ಆನೆಗಳು ಹಿಡಿಯಕ್ ಶುರು ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಈಗ ಎಲ್ಲ ಇದ್ದಿದ್ದು ಡ್ಯಾಮ್ಗಳು ಕಟ್ಕೊಂಡ್ ಬಂದು ಅದು ಹೋಗೋ ದಾರಿ ಒಳಗೆ, ಭದ್ರಾಕ್ ಹೋಗೋ ದಾರಿ ಒಳಗೆ ಡ್ಯಾಮ್ ಇದೆ, ದಾಟ್ಕೊಳಕ್ ಆಗಲ್ಲ, ಊರ್ ಕಡೆ ಬರ್ತಿದೆ.
ಹ್ಮ್
ಇನ್ನೊಂದ್ ಕಡೆ ರೋಡ್ ನ ಐದಾರಿಗಳು ಇವ್ರು ಮಾಡೋದು ಎನ್ ಎಚ್ I ಅವರು ಅಗಲ ಅಗಲ ರೋಡ್ ಮಾಡಿ ಕಾಡನ್ನ ಪಾಳ್ ಮಾಡ್ಕೊಂಡ್ ಕೂತಿದ್ದಾರೆ, ಕಾರಿಡಾರ್ನ ಹಾಳ್ ಮಾಡ್ತಿದ್ದಾರೆ.
ಹ್ಮ್. ಹೌದು
ಸೊ ಎಲ್ಲೋಗುತ್ತೆ, ಊರ್ ಕಡೆನೆ ಬರ್ಬೇಕು ಆನೆಗಳು.
ಕರೆಕ್ಟ್.
ಈಗ ನೀವು ಹಾಸನ್ ತಗೊಳ್ಳಿ, ಹಿಸ್ಟ್ರಿ ತಗೊಳ್ಳಿ, ಎಷ್ಟು ಆನೆಗಳು ಹಿಡ್ದಿದ್ದಾರೆ ಲೆಕ್ಕಾಚಾರ ನೋಡಿ.
ಹ್ಮ್ ಹ್ಮ್
ಎರಡು ವರ್ಷದೊಳಗೆ ನೀವು ಲೆಕ್ಕ ಹಾಕೊಂಡ್ ಬಂದ್ರೆ, ಆಮೇಲೆ ಒಂದ್ ಆನೆ ಹಿಡಿಯಕ್ಕೆ ಎಷ್ಟು ದೊಡ್ಡ ಖರ್ಚಿದೆ ಗೊತ್ತಾ?
ಹ್ಮ್. ಹೌದು ಹೌದು
ಅದಕ್ಕೆ ಏನಾದ್ರು ರೇಡಿಯೋ ಕಾಲರ್ ಹಾಕೊಂಡ್ ತರ್ಬೇಕಂದ್ರೆ ಇಪ್ಪತ್ತೆರಡು ಲಕ್ಷ ಬೇಕಂತ ಒಂದ್ ಆನೆಗೆ.
ಓಹೋ ಹೋ.
ಅದೇ ಒಂದ್ ಕಾ ಹಿಡಿಬೇಕು, ಹಾಗೆ ಇದಾಗಿ ಹಿಡಿಬೇಕಂದ್ರೆ ಟ್ವೆಲ್ ಲ್ಯಾಕ್ಸ್ ಬೇಕಂತಾರೆ, ಏಟ್ ಟು ಟೆನ್ ಲ್ಯಾಕ್ಸ್ ಬೇಕಂತಾರೆ.
ಹ್ಮ್
ಅದಕ್ಕೆಲ್ಲ ಖರ್ಚು ಮಾಡ್ಕೊಂಡಿರ್ತೀವಿ. ಆಮೇಲೆ ಎಲ್ಲಿ ಆನೆ ಬಂದ್ಬಿಟ್ಟು ಯಾರನ್ನಾರು ಸಾಯಿಸುತ್ತೆ, ಆ ಪರಿಹಾರ ಕೊಡಕ್ಕೆ ಅದಕ್ಕೊಂದು ಈ ಇಪ್ಪ- ಇಪ್ಪತ್ತು ಲಕ್ಷ ಕೊಡ್ಬೇಕು ಜನಕ್ಕೆ.
ಹ್ಮ್
So ಇದೆಲ್ಲ ನೀವು ನೋಡಿದ್ರೆ ಕ್ರಾಪ್ ಡ್ಯಾಮೇಜ್ ಆದ್ರೆ ಅದಕ್ಕೆ ನೀವು ಕಾಂಪನ್ಸೇಷನ್ ಕೊಡ್ಬೋದು. ಇದೆಲ್ಲ ನೋಡಿದ್ರೆ ಕ್ಯುಮುಲೇಟಿವ್ ಆಗಿ ನೀವು ನೋಡಿದ್ರೆ, ನೀವು ಒಂದಷ್ಟು ದುಡ್ಡು ಇಟ್ಟು ಎಲ್ಲಿಂದ ಲೋನ್ ತಗೊಂಡು, ಜಪಾನ್ ಬ್ಯಾಂಕೋ ಯು ಕೆ ಬ್ಯಾಂಕೋ ಎಲ್ಲಿಂದ ತಗೊಂಡು ನೀವು ಈ ಕಾರಿಡಾರ್ನ ರಿಟ ರಿಎಸ್ಟಾಬ್ಲಿಷ್ ಮಾಡಿ ನಿಮ್ಮ ಎಲ್ಲೆಲ್ಲಿ ಆ, ಇದು ಬ್ಯಾರಿಕೇಡ್ಸ್ ಇದು ಪ್ರಾಬ್ಲಮ್ ಇದೆಯೋ ಅದನ್ನೆಲ್ಲ ನೀವು ಫಿಲ್ ಮಾಡಿದ್ರೆ ಒಂದು ಸೊಲ್ಯೂಷನ್ ಬರುತ್ತೆ.
ಓಕೆ
ಇಲ್ದರೆ ನಾವು.